ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ bigg boss. ಆ bigg boss ಮನೆಯಲ್ಲಿ ಹತ್ತಾರು ಕಂಟೆಸ್ಟೆಂಟ್ಗಳಿದ್ದಾರೆ. ಮಲ್ಲಮ್ಮರನ್ನ ಕರೆಸಿ ಅಪಮಾನ ಮಾಡ್ತಾ bigg boss ಎನ್ನುವಂಥ ಪ್ರಶ್ನೆ ಹುಟ್ಟಿದೆ. ಮೂಲತಃ ಯಾದಗಿರಿ ಮೂಲದ ಮಾತಿನ ಮಲ್ಲಿ ಮಲ್ಲಮ್ಮ. ಸೊ ಮಲ್ಲಮ್ಮರನ್ನ ಕರೆಸಿ ಅಪಮಾನ ಮಾಡೋ ಪ್ರಯತ್ನ ನಡೀತಾ. ಮೂಲತಃ ಯಾದಗಿರಿ ಮೂಲದ ಮಲ್ಲಮ್ಮಗೆ ಬೆಂಗಳೂರು ಭಾಷೆ ಅಷ್ಟು ಬೇಗ ಅರ್ಥ ಆಗಲ್ಲ. ಸಫಿಸ್ಟಿಕೇಟೆಡ್ ಭಾಷೆಯಿಂದ ಮಲ್ಲಮ್ಮ ದೂರ ದೂರ. ಗ್ರಾಂಥಿಕ ಭಾಷೆಯಲ್ಲಿ ಮಾತಾಡಿದ್ರೆ ಮಲ್ಲಮ್ಮಗೆ ಅರ್ಥ ಆಗೋದಿಲ್ಲ, ಹಳ್ಳಿ ಜೀವ ಅದು. ಮಲ್ಲಮ್ಮಗೆ ಸಾದಾ ಸೀದಾ ಗ್ರಾಮ್ಯ ಭಾಷೆಯಷ್ಟೇ ಗೊತ್ತು. ಇಂತಹ ಮಲ್ಲಮ್ಮಗೆ bigg boss ಅವರಿಂದಲೇ ಇರಿಸು ಮುರಿಸು. ಮಲ್ಲಮ್ಮಗೆ ಅರ್ಥ ಆಗುವ ಭಾಷೆಯಲ್ಲಿ ಮಾತಾಡದ bigg boss. ನಿನ್ನೆಯ ಟಾಸ್ಕ್ನಲ್ಲಿ bigg boss ಸೂಚನೆಗಳು ಮಲ್ಲಮ್ಮಗೆ ಅರ್ಥ ಆಗಲಿಲ್ಲ. ಪಾಪ ಹಳ್ಳಿ ಜೀವ ಅದು. ಸೂಚಿಸಿದ ಕಡೆ ನಿಂತುಕೊಳ್ಳಿ ಎಂಬುದನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಬಾಸ್ಕೆಟ್ ತೆಗೆದುಕೊಳ್ಳುವ ಸೂಚನೆ ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲ. ಮಲ್ಲಮ್ಮ ಗೊಂದಲದ ಸ್ಥಿತಿ, ತಲೆ ಮೇಲೆ ಕೈ ಹೊತ್ತು ಕುಳಿತ ಇತರೆ ಕಂಟೆಸ್ಟೆಂಟ್ಸ್. ಮಲ್ಲಮ್ಮರನ್ನ bigg boss ನಡೆಸಿಕೊಳ್ಳುತ್ತಿರುವ ರೀತಿಗೆ ನೆಟ್ಟಿಗರುಗರ. ಸುಮ್ಮನೆ ಮಲ್ಲಮ್ಮ ಅವರನ್ನ ಕರೆಸಿ ಹೀಗೆಲ್ಲ ಮಾಡೋದು ಸರಿ ಅಲ್ಲ. ಮಲ್ಲಮ್ಮ ಅವರಿಗೆ ಅರ್ಥ ಆಗುವ ಭಾಷೆಯಲ್ಲಿ ಮಾತಾಡಿ, ಅಥವಾ ಮಲ್ಲಮ್ಮ ಅವರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಮಾತನಾಡಿ. ಅಲ್ಲಿ ಯಾರ ಬಳಿ ಆದರೂ ಅವರಿಗೆ ಅರ್ಥ ಮಾಡಿಸುವ ಜವಾಬ್ದಾರಿ ಕೊಡಿ. ಮಲ್ಲಮ್ಮರನ್ನ ಕರೆಸಿ ಅಪಮಾನ ಮಾಡಿದ್ರ ಮೂಲತಃ ಯಾದಗಿರಿ ಮೂಲದ ಮಾತಿನ ಮಲ್ಲಿ ಮಲ್ಲಮ್ಮ. ಮಲ್ಲಮ್ಮಗೆ ಮನೆಯಲ್ಲಿರುವಂತಹ ಮಲ್ಲಮ್ಮ, ಈ ಮಲ್ಲಮ್ಮನ ಜೊತೆ ಮಾತನಾಡಬೇಕಾದ ಭಾಷೆ ಯಾವುದು? ಮಲ್ಲಮ್ಮನ ಜೊತೆ ಮಾತನಾಡಬೇಕಾದ ಭಾಷೆ, ಆಕೆಗೆ ಯಾವ ಭಾಷೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಮಾತಾಡಬೇಕು. bigg boss ಮೈಕನ್ನ ಆನ್ ಮಾಡ್ಕೊಂಡು, ಇದು bigg boss, ಮೂರನೇ ಗೆರೆಯ ನಾಲ್ಕನೇ ಗೆರೆಯ ಪಕ್ಕದಲ್ಲಿ ನಿಂತುಕೊಳ್ಳಿ, ಗ್ರಾಂಥಿಕ ಭಾಷೆಯಲ್ಲಿ ಮಾತಾಡಿದ್ರೆ ಆ ಹಳ್ಳಿ ಅವನಿಗೆ ಹೆಂಗ್ರಯ್ಯ ಅರ್ಥ ಆಗುತ್ತೆ? ನಿಮ್ಮ ಆಧುನಿಕತೆಗೆ ಮಣ್ಣು ಬಿತ್ತು.
ನಿಮ್ಮ ಆಧುನಿಕ ವಿನ್ಯಾಸಕ್ಕೆ ಮಣ್ಣು ಬಿತ್ತು. ಆ ಹಳ್ಳಿ ತಾಯಿ ಏನು ಅರ್ಜಿ ಹಾಕಿತ್ತ ನಾನು ಬಿಗ್ ಬಾಸಿಗೆ ಬರ್ತೀನಿ ಅಂತ? ಅರ್ಜಿ ಹಾಕಿತ್ತೇನು ನಾನು ಬಿಗ್ ಬಾಸ್ ಮನೆಗೆ ಬರ್ತೀನಿ ಅಂತ? ಎಲ್ಲೋ ಕೂತ್ಕೊಂಡು ಪಾಪ ಏನೋ ಮಾಡ್ತಿದ್ದಂತಹ ಮಲ್ಲಮ್ಮನನ್ನು ಕರೆಸಿ ಗ್ರಾಂಥಿಕ ಭಾಷೆಯಲ್ಲಿ ಮಾತನಾಡಿದ್ರೆ ಅವನಿಗೆ ಹೆಂಗ ಅರ್ಥ ಆಗುತ್ತೆ? ಮಾತಿನ ಮಲ್ಲಿ ಮಲ್ಲಮ್ಮನಿಗೆ ನೇರವಾದ ಅಪಮಾನ ಮಾಡ್ತಾ ಬಿಗ್ ಬಾಸ್. ಸೊಫಿಸ್ಟಿಕೇಟೆಡ್ ಭಾಷೆಯಿಂದ ಮಲ್ಲಮ್ಮ ದೂರ ದೂರ ಅದ ಅರ್ಥ ಆಗೋದಿಲ್ರಿ. ಮಲ್ಲಮ್ಮಗೆ ಸಾದಾ ಸೀದಾ ಗ್ರಾಮ್ಯ ಭಾಷೆ ಮಾತ್ರ ಅರ್ಥ ಆಗೋದು. ಮಲ್ಲಮ್ಮಗೆ ಅರ್ಥ ಆಗುವ ಭಾಷೆಯಲ್ಲಿ ಮಾತಾಡದ ಬಿಗ್ ಬಾಸ್ ಎಲ್ರೂ ಜೊತೆಯಲ್ಲಿ ಮಾತಾಡೋ ತರ ಮಲ್ಲಮ್ಮನ ಜೊತೆ ಮಾತನಾಡಿದ್ರೆ ಅರ್ಥ ಆಗುತ್ತೇನು? ಸೂಚನೆ ಕೊಟ್ಟ ಕಡೆಗಳಲ್ಲಿ ನಿಂತ್ಕೋಬೇಕಾಗಿತ್ತು ಮಲ್ಲಮ್ಮ. ಇವರ ಮಾಡ್ರೇಟಿವ್ ಭಾಷೆ ಆ ಯಮ್ಮನಿಗೆ ಹೆಂಗ ಅರ್ಥ ಆಗಬೇಕು? ಹಳ್ಳಿ ಜೀವನ ಬಿಗ್ ಬಾಸ್ ಎನ್ನುವಂತಹ ದೊಡ್ಡ ತೆರೆ ಮೇಲೆ ಕರೆದೇನ ಅವಮಾನ ಮಾಡ್ತಿದ್ದೀರೇನು? ಮಲ್ಲಮ್ಮಗೆ ಬೆಂಗಳೂರು ಭಾಷೆ ಅಷ್ಟು ಬೇಗ ಅರ್ಥ ಆಗೋದಿಲ್ಲ. ಸಫಿಸ್ಟಿಕೇಟೆಡ್ ಭಾಷೆಯಿಂದ ಮಲ್ಲಮ್ಮ ದೂರ ದೂರ. ಗ್ರಾಂಥಿಕ ಭಾಷೆಯಲ್ಲಿ ಮಾತಾಡಿದ್ರೆ ಮಲ್ಲಮ್ಮಗೆ ಅರ್ಥ ಆಗೋದಿಲ್ಲ. ಮಲ್ಲಮ್ಮಗೆ ಸಾದಾ ಸೀದಾ ಗ್ರಾಮ್ಯ ಭಾಷೆಯಷ್ಟೇ ಗೊತ್ತು. ಎಸ್, ಈ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ದಿವ್ಯಾ ವಸಂತ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ದಿವ್ಯಾ ವಸಂತ, ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್, ಸಾಕಷ್ಟು ಜನ ನೋಡುವಂತಹ ಒಂದು ರಿಯಾಲಿಟಿ ಶೋ. ಆ ಬಿಗ್ ಬಾಸ್ ಮನೆಗೆ ಸಾಕಷ್ಟು ಬೇರೆ ಬೇರೆ ತರಹದ ಹವ್ಯಾಸ ಇರುವಂತಹ, ಗುಣಗಳಿರುವಂತಹ ಕಂಟೆಸ್ಟೆಂಟ್ಗಳು ಬರ್ತಾರೆ. ಆದ್ರೆ ಆ ಕಂಟೆಸ್ಟೆಂಟ್ಗಳಿಗೆ ಈ ಮಲ್ಲಮ್ಮರನ್ನ ಕಂಪೇರ್ ಮಾಡಿದ್ರೆ ಪಾಪ ಹಳ್ಳಿ ಜೀವ ಅದು, ಹಳ್ಳಿ ಸೊಗಡಿನಲ್ಲಿ ಬದುಕಿದಂತಹ ಜೀವ ಅದು, ಸೊಫಿಸ್ಟಿಕೇಟೆಡ್ ಭಾಷೆಗಳು ಅರ್ಥ ಆಗದೇ ಇರಬಹುದು. ಆ ಮಲ್ಲಮ್ಮನನ್ನು ಕರೆಸಿ ಏನಾದ್ರೂ ಬಿಗ್ ಬಾಸ್ ಅವಮಾನ ಮಾಡ್ತಾ ಅಂತ?
ಎಸ್ ಸಾಹಿಲ್, ಇವಾಗ ನಾವು ಬಿಗ್ ಬಾಸ್ ಸೀಸನ್ 12 ಏನ್ ನೋಡ್ತಾ ಇದ್ದೀವಿ, ಮೊದ್ಲಿಂದಲೂ ಒಂದಲ್ಲ ಒಂದು ರೀತಿಯಾಗಿ ಸ್ಪರ್ಧಿಗಳಿಗೆ ಒಂದು ಸ್ಪರ್ಧೆಗಳನ್ನ ಕೊಡ್ತಿರುವಂತದ್ದು. ಈಗ ನೋಡ್ಬೋದು, 18 ಜನ ಇದ್ದಂತ ಕಂಟೆಸ್ಟೆಂಟ್ಸ್ಗಳನ್ನ 19 ಜನ ಮಾಡ್ತು. ರಕ್ಷಿತಾ ಶೆಟ್ಟಿ, ಈಕೆಗೂ ಕೂಡ ತುಳು ಬರುತ್ತೆ, ಆದ್ರೆ ಕನ್ನಡ ಭಾಷೆ ಅಷ್ಟೊಂದು ಬರಲ್ಲ. ಹೀಗಾಗಿ ಮೊದಲನೇ ದಿನವೇ ಆಕೆಯನ್ನ ಕರೆಸಿ ಅಲ್ಲೊಂದು 2-3 ಗಂಟೆ ಇರಕ್ಕೂ ಬಿಡದೆ ಆಗ ಎಲಿಮಿನೇಟ್ ಅನ್ನ ಮಾಡಿದ್ರು. ಇನ್ನು ಮಲ್ಲಮ್ಮನನ್ನ ನಾವು ತಗೊಂಡಾಗ ಮಲ್ಲಮ್ಮನ ಪ್ರೋಮೋವನ್ನ ಮೊದಲಿಗೆ ಬಿಡ್ತಾರೆ ಬಿಗ್ ಬಾಸ್ ಶೋನಲ್ಲಿ.
ಪ್ರೋಮೋವನ್ನ ಬಿಟ್ಟಾಗ ಈ ಮಲ್ಲಮ್ಮ ಯಾರು ಎತ್ತ ಅಂತ ಹೇಳಿ ಎಲ್ಲರೂ ಕೂಡ ಗೂಗಲ್ ಸರ್ಚ್ ಮಾಡ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ಚ್ ಮಾಡ್ತಾರೆ. ಆಗ ಗೊತ್ತಾಗೋದು ಮಲ್ಲಮ್ಮ ಒಂದು ಅಂದ್ರೆ ಬೊಟೀಕ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಮಹಿಳೆ. ಇತ್ತೀಚೆಗೆ ಆಕೆ ರೀಲ್ಸು ಮತ್ತೆ ಇದೆಲ್ಲ ಆಕೆಯ ಮಾತು ಮತ್ತೆ ಆಕೆಯ ಮುಗ್ಧತೆಯಿಂದ ವೈರಲ್ ಆಗಿರ್ತಾಳೆ ಮಲ್ಲಮ್ಮ. ಸೊ ಮಲ್ಲಮ್ಮನನ್ನ ಬಿಗ್ ಬಾಸ್ಗೆ ಕರೆಸಿದ್ದಾರೆ. ಮಲ್ಲಮ್ಮನನ್ನ ಇವಾಗ ಅವರ ಟೀಮ್, ಒಂಟಿ ಟೀಮ್ನಲ್ಲಿ ಮಲ್ಲಮ್ಮ ಕೂಡ ಒಬ್ರು. ಈಗ ಒಂಟಿ ಟೀಮ್ನಲ್ಲಿ ಇರುವಂತವ್ರು ಎಲ್ಲರೂ ಕೂಡ ನಾಲೆಜ್ ಇರುವವರು, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು. ಸೊ ಇವರು ಆ ಒಂದು ಟಾಸ್ಕ್ ನ ಮಾಡ್ಬೋದಿತ್ತು, ಆದ್ರೆ ಮಲ್ಲಮ್ಮನ್ನೇ ಬಿಡ್ತಾರೆ. ಮಲ್ಲಮ್ಮಂಗೆ ಹೇಗೆ ಅರ್ಥ ಆಗುತ್ತೆ, ಯಾವ ಗೆರೆ ಹತ್ರ ನಿಲ್ಬೇಕು, ಎಲ್ಲಿ ನಿಲ್ಬೇಕು, ಯಾವ ಬಾಸ್ಕೆಟ್ ತಗೋಬೇಕು, ಒಂದು ಬಾಸ್ಕೆಟ್ ಅಷ್ಟನ್ನೇ ತಗೋಬೇಕು ಅಂತಾರೆ. ಮಲ್ಲಮ್ಮ ಎಲ್ಲಾ ತರಕಾರಿಗಳನ್ನ ಒಂದೊಂದಕ್ಕೆ ಒಂದೊಂದಕ್ಕೆ ಹಾಕೊಂಡು ಫುಲ್ ಕನ್ಫ್ಯೂಸ್ ಆಗ್ಬಿಡುತ್ತೆ ಮಲ್ಲಮ್ಮಂಗೆ. ಬಿಗ್ ಬಾಸ್ ಹೇಳ್ತಿರುವಂತ ಮಾತುಗಳು ಕೂಡ ಮಲ್ಲಮ್ಮಂಗೆ ಅರ್ಥ ಆಗದೇ ಇಲ್ಲ. ಇನ್ನು ಆ ಲೈನ್ ನಲ್ಲಿ ಆ ಗೆರೆ ಹತ್ರ ಬಂದು ನಿಂತ್ಕೊಳ್ಳೋಕೆ ಹೇಳ್ದಾಗ್ಲೂ ಮಲ್ಲಮ್ಮ ಹುಡುಕಾಡ್ತಿದ್ದಾರೆ. ಅಟ್ಲೀಸ್ಟ್ ಆ ಕಂಟೆಸ್ಟೆಂಟ್ಸ್ಗಳು ಕೂಡ ಈ ಲೈನ್ ಅಲ್ಲ, ಈ ಲೈನು ಮುಂದೆ ಬಂದು ನಿಲ್ಲಿ ಅಂತ ಹೇಳಿ ಒಂದು ಮಾತನ್ನು ಕೂಡ ಹೇಳಲ್ಲ. ಇನ್ನು ಬಿಗ್ ಬಾಸ್ ಅವರು ಅವರ ಒಂದು ನಮ್ಮ ಒಂದು ಸಿಟಿ ಲ್ಯಾಂಗ್ವೇಜ್ ಏನಿದೆ ಅದಕ್ಕನುಗುಣವಾಗಿ ಮಾತಾಡ್ತಿದ್ದಾರೆ. ಆದ್ರೆ ಮಲ್ಲಮ್ಮನ ಭಾಷೆ ಯಾವುದು? ಹುಬ್ಬಳ್ಳಿಯಲ್ಲಿ ಅವರು ಹುಟ್ಟಿದ್ದು, ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಬಂದಂತವ್ರು. ಅವ್ರಿಗೆ ಅವರದ್ದೇ ಆದ ಭಾಷೆ ಏನಿದೆ, ಒಂದು ಗ್ರಾಂಥಿಕ ಅಂದ್ರೆ ವಿಲೇಜ್ ಅವರ ಹಳ್ಳಿ ಭಾಷೆ ಏನಿದೆ ಅದು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಆ ಸೊಗಡಿನಲ್ಲಿ ಅವರು ಬೆಳೆದವರು. ಅದೇ ಭಾಷೆಯನ್ನ ಬಿಗ್ ಬಾಸ್ ಏನಾದ್ರೂ ಬಳಸಿದ್ರೆ ಅಥವಾ ಕಂಟೆಸ್ಟೆಂಟ್ಸ್ಗಳು ಯಾರಾದ್ರೂ ಅವ್ರಿಗೆ ಮಾರ್ಗದರ್ಶನ ಮಾಡಿದ್ರೆ ಈ ರೀತಿಯಾಗಿ ಬಿಗ್ ಬಾಸ್ ನಲ್ಲಿ ಮಲ್ಲಮ್ಮಂಗೆ ಅವಮಾನ ಆಗ್ತಿರ್ಲಿಲ್ಲ. ನೋಡಿ, ಅವರನ್ನ ಅದೇ ಒಂದು ಪ್ರೋಮೋವನ್ನ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಇವಾಗ ಎಲ್ಲರೂ ಕಮೆಂಟ್ಸ್ ಆಗ್ತಿರುವಂತದ್ದು, ಯಾಕೆ ಮಲ್ಲಮ್ಮನನ್ನ ಕರೆಸಿ ಈ ರೀತಿಯಾಗಿ ಅವಮಾನ ಮಾಡ್ತಿದ್ದೀರಾ? ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆದಿರುವಂತ ಕಂಟೆಸ್ಟೆಂಟ್ಸ್ಗಳನ್ನು ರಕ್ಷಿತಾ ಶೆಟ್ಟಿಯನ್ನು ಕರೆಸಿ ಒಂದೇ ದಿನ ಕಳಿಸಿ ಆಕೆಗೂ ಕೂಡ ಅವಮಾನ ಮಾಡಿದ್ರಿ. ಈಗ ಮಲ್ಲಮ್ಮನನ್ನ ಬಿಗ್ ಬಾಸ್ ಮನೆಗೆ ಕರ್ಕೊಂಡ್ ಬಂದು ಒಂದು ಹಿರಿಯ ಜೀವ ಅದು, ಅವ್ರಿಗೆ ಅಷ್ಟೊಂದು ತಿಳುವಳಿಕೆ ಕೂಡ ಇಲ್ಲ. ಅವರ ಮಾತು, ಅವರ ಮುಗ್ಧತೆಯಿಂದಾನೇ ಈಗ ಎಲ್ಲಾ ಕಡೆ ಚರ್ಚೆ ಆಗ್ತಿದೆ ಮಲ್ಲಮ್ಮನ ಬಗ್ಗೆ, ಎಲ್ರಿಗೂ ಇಷ್ಟ ಆಗ್ತಿದ್ದಾರೆ. ಅವರ ಮುಗ್ಧತೆಯನ್ನ ಬೇರೆ ರೀತಿಯಾಗಿ ಒಂದು ಕಾಮಿಡಿ ರೀತಿಯಲ್ಲಿ ಬಳಸ್ಕೊಳಕ್ ಹೋಗ್ತಿದ್ದಾರೆ. ಬಟ್ ಆದ್ರೆ ಅದು ಜನರಿಗೆ ಇಷ್ಟ ಆಗ್ತಾ ಇಲ್ಲ. ಇವನ್ ಬಿಗ್ ಬಾಸ್ ಅವರು ಯಾರಾದ್ರೂ ಒಬ್ರು ಕಂಟೆಸ್ಟೆಂಟ್ಸ್ಗಳಿಗೆ ಒಂದು ಮಾರ್ಗದ ಅಂದ್ರೆ ಅವ್ರಿಗೆ ಅರ್ಥ ಆಗೋ ಥರ ಹೇಳ್ಕೊಡೋದಾಗಿರ್ಬೋದು, ಅಥವಾ ಇನ್ನು ಒಂಟಿ ಕಂಟೆಸ್ಟೆಂಟ್ಸ್ಗಳು ಯಾರಿದ್ದಾರೆ ಮಲ್ಲಮ್ಮನ ಟೀಮ್ನವರು, ಅವ್ರು ಯಾರಾದ್ರೂ ಮಾರ್ಗದರ್ಶನ ಮಾಡಿದ್ರೆ ಮಲ್ಲಮ್ಮ ಆ ರೀತಿಯಾಗಿ ಅಂದ್ರೆ ಅವ್ರಿಗೆ ಅರ್ಥ ಆಗ್ತಿತ್ತು, ಮಲ್ಲಮ್ಮನ್ಗೆ ಟಾಸ್ಕ್ ಏನು ಅನ್ನೋದು ಗೊತ್ತಾಗ್ತಿತ್ತು. ಬಟ್ ಅವ್ರಿಗೂ ಟಾಸ್ಕ್ ಏನು ಅರ್ಥ ಆಗ್ತಿಲ್ಲ. ಇದು ಮೊದಲನೇ ಟಾಸ್ಕ್ ಬಿಗ್ ಬಾಸ್ನಲ್ಲಿ. ಮೊದಲಿಗೆ ಮಲ್ಲಮ್ಮನನ್ನ ಬಿಟ್ಟಿದ್ದು ತಪ್ಪು ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ. ಬೇರೆ ಕಂಟೆಸ್ಟೆಂಟ್ಸ್ಗಳು ಕೂಡ ಇದ್ರು, ಅವರ ಒಂಟಿ ಟೀಮ್ನಲ್ಲೂ ಕೂಡ ಒಂದಷ್ಟು ಕಂಟೆಸ್ಟೆಂಟ್ಸ್ಗಳಿದ್ರು, ಅವರಲ್ಲಿ ಯಾರಾದ್ರೂ ಒಬ್ರು ಹೋಗ್ಬೋದಿತ್ತು. ಆದ್ರೆ ಮಲ್ಲಮ್ಮನ್ನೇ ಬಿಟ್ಟಿದ್ದು, ಮಲ್ಲಮ್ಮಂಗೆ ಅರ್ಥ ಗೇಮೇ ಅರ್ಥ ಆಗದಿರ್ಬೇಕಾದ್ರೆ ಮಲ್ಲಮ್ಮನನ್ನ ಬಿಟ್ಟು ಇನ್ನು ಅವರೇ ಒಂಟಿ ಟೀಮ್ನವರೇ ದಿನಸಿಯನ್ನ ಕಳೆದುಕೊಂಡ್ರು. ಈಗ ಒಂದು ದಿನದ ದಿನಸಿ ಅಂದ್ರೆ BIGG BOSS ಮನೆಯಲ್ಲಿ ಕೊಡುವಂತ ದಿನಸಿ ಏನಿದೆ, ಆ ದಿನಸಿಗೆ ತುಂಬಾನೇ ಪ್ರಾಮುಖ್ಯತೆ ಇದೆ. ದಿನಸಿ ಇಲ್ಲ ಅಂತಂದ್ರೆ ಅವರು ಮನೆಯಲ್ಲಿ ಏನು ಮಾಡೋದಕ್ಕೂ ಆಗಲ್ಲ, ಊಟನೂ ಸಿಗಲ್ಲ. ಹಾಗಾಗಿ ಮಲ್ಲಮ್ಮನ್ನ ಕಳಿಸ್ಬಿಟ್ವಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ರು ಕಂಟೆಸ್ಟೆಂಟ್ಸ್ಗಳು. ಅದೇ ಅವರು ಮುಂದೆ ಮೊದಲೇ ಜವಾಬ್ದಾರಿಯನ್ನ ತೆಗೆದುಕೊಂಡು ಮಲ್ಲಮ್ಮಂಗೆ ಈ ಟಾಸ್ಕ್ ಮಾಡೋಕ್ಕಾಗತ್ತಾ, ಮಲ್ಲಮ್ಮ ಅಲ್ಲಿರುವಂಥ ದಿನಸಿ ಐಟಮ್ಸ್ಗಳನ್ನ ತರ್ತಾರಾ, BIGG BOSS ಕೊಟ್ಟಿರುವಂಥ ಮಾರ್ಗದರ್ಶನವನ್ನ ಸರಿಯಾಗಿ ಅನುಸರಿಸ್ತಾರಾ ಅನ್ನೋದು ಅವರು ಕೂಡ ಒಂದು ಯೋಚನೆ ಮಾಡಬೇಕಿತ್ತು. ಮಲ್ಲಮ್ಮನ್ ಕಳಿಸಿದ್ರೆ ಈ ಟಾಸ್ಕ್ ಕಂಪ್ಲೀಟ್ ಆಗುತ್ತಾ ಅಂತ ಹೇಳಿ ಅವರಲ್ಲೂ ಕೂಡ ಒಂದು ಬೇಜವಾಬ್ದಾರಿತನ ಇತ್ತು. ಹಾಗೆ ಕಂಟೆಸ್ಟೆಂಟ್ಸ್ಗಳು ಮಲ್ಲಮ್ಮನನ್ನೇ ಕಳಿಸಿದ್ರು. ಸೊ ಹೀಗಾಗಿ ಮಲ್ಲಮ್ಮಂಗೆ ಅಷ್ಟೊಂದು ಟಾಸ್ಕ್ ಅರ್ಥ ಆಗ್ಲಿಲ್ಲ, BIGG BOSS ಹೇಳ್ತಿರುವಂಥ ಮಾತುಗಳು ಕೂಡ ಅರ್ಥ ಆಗ್ಲಿಲ್ಲ. ಇಲ್ಲಿ ಮಲ್ಲಮ್ಮ ಒಂಥರ ಕಾಮಿಡಿ ಪೀಸ್ ಆಗ್ಬಿಟ್ಟಿದ್ದಾರೆ ಈಗ ಅಂತ ಅನಿಸ್ತಿದೆ. ಯಾಕಂದ್ರೆ ಅವರ ಲ್ಯಾಂಗ್ವೇಜ್ ಏನಿದೆ ಅದು ಎಲ್ರಿಗೂ ಕೂಡ ಅವರ ಏನು ಉತ್ತರ ಕರ್ನಾಟಕ ಭಾಷೆ ಏನಿದೆ ಮತ್ತೆ ಮಲ್ಲಮ್ಮನ ಮುಗ್ಧತೆ ಏನಿದೆ ಇಷ್ಟ ಆಗ್ತಿದೆ. ಬಟ್ ಆದ್ರೆ BIGG BOSS ಮಲ್ಲಮ್ಮನ ಸರಿಯಾಗಿ ನಡೆಸ್ಕೋತಾ ಇಲ್ಲ, ಮಲ್ಲಮ್ಮಂಗೆ ಮಾರ್ಗದರ್ಶನ ಕರೆಕ್ಟಾಗಿ ಮಾಡಬಹುದಿತ್ತು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ಸಾಹಿಲ್.
ತಮ್ಮೆಲ್ಲ ಡೀಟೇಲ್ಸ್ಗೆ ಒಟ್ಟಾರೆ ಕತ್ತಿ ಸಾಣೆ ಮಾಡುವಂತಹ ಕುಲುಮೆಯಲ್ಲಿ ಬಂಡೆ ಕಲ್ಲುಗಳನ್ನು ಸಾಣೆ ಮಾಡೋದಕ್ಕಾಗೋದಿಲ್ಲ. ಅವರವರ ಸಾಮರ್ಥ್ಯಗಳನ್ನು ಅರ್ಥ ಮಾಡ್ಕೋಬೇಕು. BIGG BOSS ಎನ್ನುವಂತಹ ಅತಿ ದೊಡ್ಡ ರಿಯಾಲಿಟಿ ಶೋ, ಅಲ್ಲಿ ಪಾಲ್ಗೊಳ್ಳುವಂತಹ ಅನೇಕ ತರಹದ ಬೇರೆ ಬೇರೆ ತರಹದ ಗುಣಗಳಿರ್ತಕ್ಕಂತಹ ಕಂಟೆಸ್ಟೆಂಟ್ಗಳನ್ನು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಡೆಸಿಕೊಳ್ಳೋದಕ್ಕೆ ಬಂದಿಲ್ಲ ಅಂದ್ರೆ ಯಾಕೆ ಕರೆಸ್ಕೋಬೇಕು ಕಂಟೆಸ್ಟೆಂಟ್ಗಳನ್ನು? ಅದು ಯಾವುದೋ ಪಾಪ ಹಳ್ಳಿ ಸೊಗಡಿನ ಮಲ್ಲಮ್ಮನನ್ನು ಕರೆಸ್ಕೊಂಡು ನೀವು ಗ್ರಾಂಥಿಕ ಭಾಷೆಯಲ್ಲಿ, ಸೊಫಿಸ್ಟಿಕೇಟೆಡ್ ಭಾಷೆಯಲ್ಲಿ ಮಾತನಾಡಿದ್ರೆ ಆ ಯಮ್ಮನಿಗೆ ಅರ್ಥ ಆಗಬೇಕಲ್ಲ. ಅರ್ಥ ಆಗದೇ ಇದ್ದಾಗ ಆ ಕಂಟೆಸ್ಟೆಂಟ್ಗಳಿಂದ ಆಗುವ ಅನಾಹುತಗಳು ಮತ್ತು ಪ್ರಮಾದಗಳು ನಿಮಗೆ ಮಜಾ ಕೊಡುತ್ತೇನು? ಪೆಕ್ಕರುಗಳ ಥರ ಪಾಪ ಅರ್ಥ ಆಗದೇ ಇದ್ದಾಗ ಮಂಗಗಳ ಥರ ಆಡಿದಾಗ ನಿಮಗೆ ಮಜಾ ಸಿಗುತ್ತಾ? ಅದರಲ್ಲಿ ಮಜಾ ಸಿಗುತ್ತೇನು? ಇದನ್ನ BIGG BOSS ಹೋಸ್ಟ್ ಮಾಡುವ ಕಿಚ್ಚ ಸುದೀಪಿಗೆ ಟ್ಯಾಗ್ ಮಾಡಿ ನೆಟ್ಟಿಗರ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇನ್ನಾದರೂ ಕೂಡ BIGG BOSS ಬುದ್ಧಿ ಕಲಿಯುತ್ತಾ ಕಾದು ನೋಡೋಣ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.